ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ.
ಹಿತ್ತಲಿನಿಂದ ಬಿಟ್ಟು ಮುಂದಿನ ಬಾಗಿಲಿನಿಂದ ನಡೆದು ಹೋದರೆ ತೋಟದ ಮನೆಗೆ 2 ನಿಮಿಷ ಹೆಚ್ಚಷ್ಟೆ. ಮದುವೆಯಾಗಿ ಹೊಸ ಜೋಡಿಯ ಮುಖದಲ್ಲಿರಬೇಕಾದ ಖುಷಿ, ಸಂಕೋಚ ಅವರಿಬ್ಬರ ಮುಖದಲ್ಲಿರಲಿಲ್ಲ. ರಾತ್ರಿ ಅವನ ಮುಂದೆ ಧೈರ್ಯದಿಂದ ಮಾತಾಡಿದ್ದಕ್ಕೇನೋ ಜಾನಕಿ ಶ್ರೀರಾಮನಿಂದ ಏನೂ ತೊಂದರೆ ಇಲ್ಲವೆಂದೆನಿಸಿ ಸಮಾಧಾನದಲ್ಲಿದ್ದಳು. ಆದರೆ ಅವನ ಮನಸ್ಸೇ ಸರಿಯಿರಲಿಲ್ಲ ಅಂದು. ಜೊತೆಯಲ್ಲಿ ನಡೆದರೂ ಹೇಳಲಾರದ ಅಂತರ ಅವರಿಬ್ಬರ ಮನಸ್ಸಲ್ಲಿ. ಪಕ್ಕದಲ್ಲೇ ಇದ್ದರೂ ತನ್ನ ಕೈ ಅವಳಿಗೆ ಸೋಕದಂತೆ ನಡೆಯುತ್ತಿದ್ದ ಶ್ರೀರಾಮ. ಇನ್ನೂ ಅರ್ಧ ದಾರಿ ಸಾಗಿರಲಿಲ್ಲ, ಮನೆಯ ಪಕ್ಕದ ರಸ್ತೆಗೆ ಬಂದಿದ್ದರಷ್ಟೆ. ಹೊಲದ ದಾರಿ ಆಗಿದ್ದರಿಂದ ಜನರಿರಲಿಲ್ಲ. ಅಲ್ಲೇ ಮರದ ಕೆಳಗೆ ಬೈಕಿನ ಮೇಲೆ ಇಬ್ಬರು ಕುಳಿತಿದ್ದರು. ಅವರನ್ನು ಮೊದಲು ನೋಡಿದ ಸಂತು ಹೆದರಿ ತನಗಿಂತ ಎರಡು ಹೆಜ್ಜೆ ಹಿಂದಿದ್ದ ಶ್ರೀಯ ಹತ್ತಿರ ಬಂದು, ಅಣ್ಣಯ್ಯ ಅವತ್ತು ನನಗೆ ಹೊಡೆದಿದ್ರಲ್ಲ, ಅದರಲ್ಲಿರೋ ಇಬ್ರು ಇವ್ರೇ, ಊರೆಲ್ಲ ಹುಡುಕಿದ್ರೂ ಸಿಕ್ಕಿರಲಿಲ್ಲ, ಈಗ ಇಲ್ಲೇ ಇದ್ದಾರೆ ನೋಡು ಎಂದ. ಅವರನ್ನೇ ನೋಡಿದ ಶ್ರೀ, ನೀನಿಲ್ಲೇ ಇರು, ನಾನು ಮಾತಾಡ್ಕೊಂಡು ಬರ್ತೀನಿ ಎಂದು ಅವರ ಹತ್ತಿರ ನಡೆದ. ಸಂತುವಿಗೆ ಹೊಡೆಸಿದ್ದು ಜಗ್ಗನೇ ಎಂದು ಗೊತ್ತಿದ್ದ ಶ್ರೀರಾಮನಿಗೆ ಅಂದು ಅವನ ಮನೆಗೆ ಹೋದಾಗ ನಾವ್ಯಾರೂ ಅಲ್ಲ ಎಂದ ಅವನ ಮಾತು ನೆನಪಾಗಿ ಅವರಿಬ್ಬರು ಯಾರೆಂದು ವಿಚಾರಿಸಲು ನಡೆದ. ಸಂತುವಿನ ಮಾತು ಕೇಳಿ ಆ ನಿಂತಿದ್ದ ಇಬ್ಬರನ್ನೂ ನೋಡಿದ ಜಾನಕಿಗೆ, ಅರೆ ಅವತ್ತು ನನಗೆ ರೋಡಲ್ಲಿ ನಮ್ಮ ಅಣ್ಣನ್ನೇ ಮದುವೆ ಆಗೋಲ್ಲ ಅಂದೆ ಅಂತ ಹೆದರಿಕೆ ಹಾಕ್ದೋರು ಅಲ್ವಾ ಇವರಿಬ್ರು, ಈ ಶ್ರೀ ಕಡೆಯವರೇ ಎಂದು ನೆನಪಿಸಿಕೊಂಡಳು. ಶ್ರೀ ಆಗಲೇ ಅವರ ಕಡೆ ನಡೆದಾಗಿತ್ತು. ಜಾನಕಿ ಸಂತು ಅಲ್ಲೇ ನಿಂತು ಅವರನ್ನೇ ನೋಡುತ್ತಿದ್ದರು. ಅವರ ಮಾತುಗಳು ಇವರಿಗೆ ಕೇಳಿಸುತ್ತಲೂ ಇರಲಿಲ್ಲ. ನೋಡ ನೋಡುತ್ತಿದ್ದಂತೆ ಶ್ರೀ ನಿಂತವನ ಒಬ್ಬನ ಕೆನ್ನೆಗೆ ಜೋರಾಗಿ ಹೊಡೆದೇ ಬಿಟ್ಟ. ಅವನನ್ನೇ ನೋಡುತ್ತಿದ್ದ ಜಾನಕಿ ಕಣ್ಣಿನ ರೆಪ್ಪೆಯನ್ನು ತಟ್ಟನೆ ಮುಚ್ಚಿ ತೆಗೆದಳು. ಆ ಇಬ್ಬರನ್ನೂ ನೋಡಿ ಶ್ರೀರಾಮನ ಕಡೆಯವರೇ ಎಂದುಕೊಂಡ ಜಾನಕಿಗೆ ಅಲ್ಲಿ ನಡೆಯುತ್ತಿದ್ದದ್ದು ಏನೂ ಅರ್ಥವಾಗಲಿಲ್ಲ. ಅಯ್ಯೋ ಶುರುವಾಯ್ತು ಎಂದು ಸಂತು ಮುಂದೆ ಓಡಿದ. ಅವನ ಹಿಂದೆಯೇ ಜಾನಕಿ ನಡೆದಳು. ನೀವ್ಯಾರು, ಯಾಕೆ ಇಲ್ಲಿ ನಿಂತಿದ್ದೀರಾ ಎಂದು ಸುಮ್ಮನೆ ಕೇಳಿದ ಶ್ರೀಯ ಪ್ರಶ್ನೆಗೆ, ನಿನಗ್ಯಾಕೋ ಅದೆಲ್ಲ, ನಡೆಯೋ ಇಲ್ಲಿಂದ ಎಂದು ಕೆಟ್ಟದಾಗಿ ಉತ್ತರ ಕೊಟ್ಟವನಿಗೆ ಕಪಾಳ ಮೋಕ್ಷ ಮಾಡಿದ್ದ ಶ್ರೀ. ಹೇಳೋ, ಯಾರ ಕಡೆಯವರು ನೀವೆಲ್ಲ? ಈ ಊರಲ್ಲಿ ಮೊದಲೆಲ್ಲ ನಾನು ನಿಮ್ಮನ್ನ ನೋಡಿಲ್ವಲ್ಲ, ಇಲ್ಯಾಕೆ ನಿಂತಿದ್ದೀರಾ ಹೇಳೋ ಅವನ ಕಾಲರ್ ಹಿಡಿದು ಕೇಳುತ್ತಿದ್ದ ಶ್ರೀ.
ಅಣ್ಣಯ್ಯ ಎಂದು ಬಂದು ನಿಂತ ಸಂತು. ಅವನ ಹಿಂದೆಯೇ ಜಾನಕಿ ಇದ್ದಳು. ಸಂತುನನ್ನು ನೋಡಿದ ಶ್ರೀ, ಹೇಳೋ ಇವನಿಗೆ, ಯಾಕೆ ಹೊಡೆದ್ರಿ ನೀವವತ್ತು? ಹೊಡೆಯೋಕೆ ಯಾರು ಹೇಳಿದ್ದು ನಿಮಗೆ? ಹೇಳು ಚೀರಿದ. ಇವ್ನ್ಯಾರೋ ಅಂತಾನೆ ಗೊತ್ತಿಲ್ಲ ನಮಗೆ, ಬಿಡೋ ಅವನನ್ನ ಎಂದ ಇನ್ನೊಬ್ಬ ಕಾಲರ್ ಹಿಡಿದಿದ್ದ ಶ್ರೀಯ ಕೈ ಹಿಡಿದು. ಅಣ್ಣಯ್ಯ ಸುಳ್ಳು ಸುಳ್ಳು ಹೇಳ್ತಿದ್ದಾನೆ ಇವನು. ಇವನ ಜೊತೆ ಇನ್ನೂ ಇಬ್ಬರು ಇದ್ದಾರೆ, ಎಲ್ಲರೂ ಸೇರ್ಕೊಂಡೇ ಹೊಡೆದಿದ್ದು ನನಗೆ ಎಂದ ಸಂತು. ಏಯ್ ಯಾರೋ ನೀನು, ನಾವು ಯಾವಾಗ ನಿನಗೆ ಹೊಡೆದ್ವೋ ಎಂದು ಧ್ವನಿ ಏರಿಸಿ ಸಂತುವಿಗೆ ಕೇಳಿದವನ ಕಪಾಳಕ್ಕೆ ಹೊಡೆದ ಶ್ರೀ. ಆ ಇಬ್ಬರೂ ಸೇರಿ ಶ್ರೀರಾಮನ ಜೊತೆ ಹೊಡೆದಾಟಕ್ಕೆ ನಿಂತರು. ಮೊದಲೇ ಮನಸ್ಸು ಸರಿಯಿರದೆ ತಲೆ ಕೆಟ್ಟಿತ್ತು ಶ್ರೀರಾಮನಿಗೆ. ಅವನ ತಾತನ ಸರ ಮದುವೆಯ ದಿನದ ರಾತ್ರಿಯೇ ಕಬೋರ್ಡಿನಲ್ಲಿ ಬಂದಿಯಾಗಿತ್ತು. ಇನ್ನು ಅವರನ್ನು ಬಿಟ್ಟಾನೇನು, ತನ್ನ ಕೋಪವನ್ನೆಲ್ಲ ಅವರ ಮೇಲೆ ತೋರಿಸಿ ಸರಿಯಾಗಿ ಹೊಡೆದು ಕೆಳಬೀಳಿಸಿದ. ಒಬ್ಬನ ಮೂಗಿನಲ್ಲಿ ರಕ್ತ ಸುರಿಯುತ್ತಿತ್ತು. ಆದರೂ ತನ್ನ ಮನಬಂದಂತೆ ಹೊಡೆಯುತ್ತಿದ್ದವನನ್ನು ನೋಡುತ್ತಿದ್ದ ಜಾನಕಿ, ಈ ಮನುಷ್ಯನಿಗೆ ಏನೂ ಅನ್ಸೋದೇ ಇಲ್ವಾ, ಹಾಗೆ ಹೊಡಿತಿದ್ದಾನಲ್ಲ ಅವರಿಗೆ. ಆದರೆ ಇವರು ಅವತ್ತು ನನಗೆ ಹೆದರ್ಸಿದವರು, ಇವರನ್ನ ಈ ಶ್ರೀನೇ ಕಳಿಸಿದಾನೆ ಅಂದ್ಕೊಂಡಿದ್ದೆ, ಆದರೆ ಇವನು ಅವರನ್ನೇ ಹೊಡಿತಿದ್ದಾನೆ ಎಂಬ ತನ್ನ ಸಂದೇಹವನ್ನು ಬಗೆಹರಿಸಲು ಸಂತುನ ಮುಖ ನೋಡಿ, ಸಂತು ನಿಮ್ಮ ಅಣ್ಣ ಯಾಕೆ ಹೊಡಿತಿದ್ದಾರೆ ಅವರಿಗೆ? ನಿಮ್ಮ ಅಣ್ಣನ ಕಡೆಯವರೇ ಅಲ್ವಾ ಅವರು? ಕೇಳಿದಳು. ಅತ್ತಿಗೆ, ಅವರು ನಮ್ಮ ಅಣ್ಣನ ಕಡೆಯವರಂತ ಯಾರು ಹೇಳಿದ್ರು ನಿಮಗೆ? ನಿಮ್ಮಣ್ಣ ಮಾತಾಡೋಕೆ ಅಂತ ಹೋದ್ರಲ್ಲ, ಅದಕ್ಕೆ ಕೇಳಿದೆ. ಇದ್ದ ವಿಷಯ ಬಿಟ್ಟು ಸುಳ್ಳು ಹೇಳಿದಳು. ಅತ್ತಿಗೆ, ಅವ್ರು ಯಾರು ಅಂತಾನೆ ಗೊತ್ತಿಲ್ಲ ನಮಗೆ. ಅವತ್ತೊಂದಿನ ಇದ್ದಕ್ಕಿದ್ದಂಗೆ ನನಗೆ ಹೊಡೆದಿದ್ರು. ಅವ್ರನ್ನ ಅಣ್ಣ ಹುಡುಕಿದ್ದ, ಸಿಕ್ಕಿರಲಿಲ್ಲ. ಈಗ ಸಿಕ್ಕಿದಾರಲ್ಲ, ವಿಚಾರಿಸ್ಕೋತಿದ್ದಾನೆ. ಅಣ್ಣಯ್ಯಂಗೆ ತಮ್ಮಂದರು ಫ್ರೆಂಡ್ಸ್ ಅಂತ ಇರೋದು ನಾನು ಸೀನಾ ಇಬ್ಬರೇ. ನಮಗಾಗಲಿ ಮನೆಯಲ್ಲಿ ಯಾರಿಗೇ ಆಗಲಿ ಯಾರಾದರೂ ಏನಾದರೂ ಮಾಡಿದ್ರೆ ಅಣ್ಣಯ್ಯ ಸುಮ್ಮನೆ ಬಿಡೋದಿಲ್ಲ ಅವ್ರನ್ನ ಎಂದ ಸಂತು. ಅವನ ಮಾತೆಲ್ಲ ಕೇಳಿ ಗೊಂದಲ ಶುರುವಾಯಿತು ಜಾನಕಿಗೆ. ಇವರೆಲ್ಲ ಶ್ರೀಗೆ ಗೊತ್ತಿಲ್ಲ ಅಂದಮೇಲೆ ನನ್ನನ್ನು ಯಾಕೆ ಹೆದರಿಸ್ತಿದ್ರು ಅವತ್ತು ಎಂಬ ಪ್ರಶ್ನೆ ಜಾನಕಿಯ ಮನಸ್ಸಲ್ಲಿ. ಅತ್ತಿಗೆ, ಅತ್ತಿಗೆ ಕರೆದ ಸಂತು. ವಾಸ್ತವಕ್ಕೆ ಬಂದ ಜಾನಕಿ ಅವನನ್ನು ನೋಡಿದಳು. ಏನಾಯಿತು ಅತ್ತಿಗೆ? ಏನಿಲ್ಲ ಎಂದು ಶ್ರೀಯನ್ನು ನೋಡಿದಳು. ಒಬ್ಬನ ಕುತ್ತಿಗೆ ಹಿಸುಕಿ ಹಿಡಿದಿದ್ದ ಶ್ರೀ, ಹೇಳೋ ಯಾರು ಹೇಳಿದ್ರು ನಿಮಗೆ? ಯಾರ ಕಡೆಯವರು ನೀವೆಲ್ಲ? ಹೇಳಿಲ್ಲ ಅಂದರೆ ಇವತ್ತೇ ಸಾಯ್ತೀರಾ ನೀವು ಎಂದವನನ್ನು ಓಡಿಬಂದು ತಡೆದ ಸಂತು. ಅಣ್ಣಯ್ಯ ಸಾಕು ಬಿಡು ಅಣ್ಣಯ್ಯ, ಅವ್ರು ಹೊಡೆದಿದ್ದಕ್ಕಿಂತ ಜಾಸ್ತಿನೇ ಆಗಿದೆ ಅವರಿಗೆ, ಸಾಕು ಬಾ ಅಣ್ಣಯ್ಯ ಎಂದ ಕುತ್ತಿಗೆ ಹಿಡಿದಿದ್ದ ಶ್ರೀಯ ಕೈ ಹಿಡಿದು. ಅವನ ಮಾತಿಗೆ ಲಕ್ಷ್ಯ ಕೊಡದೆ ಹೇಳೋ ಎಂದು ಚೀರಿ ತನ್ನ ಕೈ ಇನ್ನಷ್ಟು ಬಿಗಿ ಮಾಡಿದ ಶ್ರೀ.
ಜಗ್ಗಣ್ಣ. ಎಲ್ಲಿ ತಾನು ಸತ್ತೇ ಹೋಗುತ್ತೇನೋ ಎಂದುಕೊಂಡು ತನ್ನ ಕುತ್ತಿಗೆ ಹಿಡಿದಿದ್ದ ಶ್ರೀರಾಮನ ಕೈಯನ್ನು ಬಿಡಿಸುತ್ತಾ ಕಷ್ಟಪಟ್ಟು ಎಂದ ಆತ. ಆ ಹೆಸರೇ ಸಾಕಾಗಿತ್ತು ಶ್ರೀಯ ಕೋಪ ದುಪ್ಪಟ್ಟಾಗಲು. ಕೋಪದಿಂದಲೇ ಅವನನ್ನು ದೂಡಿ ಹಿಂದೆ ತಿರುಗಿದವನಿಗೆ ಹೆದರಿ ನಿಂತಿದ್ದ ಜಾನಕಿ ಕಂಡಳು. ಇಷ್ಟೊತ್ತಿನವರೆಗೂ ಅವಳಿರುವ ಅರಿವೇ ಇರದೆ ಅವರನ್ನು ಹೊಡೆಯುತ್ತಿದ್ದವನು ಜಾನಕಿಯನ್ನು ನೋಡಿ ತನ್ನ ಕೋಪವನ್ನು ಸ್ವಲ್ಪ ಹಿಡಿತಕ್ಕೆ ತಂದು ಕೂದಲು ಮೇಲೇರಿಸಿ ಅವಳ ಮುಂದೆ ಬಂದ. ಬನ್ನಿ ಮನೆಗೆ ಹೋಗೋಣ. ತೋಟದ ಮನೆಗೆ ಇನ್ನೊಂದು ದಿನ ಹೋದ್ರಾಯ್ತು. ನೀವು ಹೆದರಬೇಡಿ ಎಂದ ಅವಳ ಮುಖ ನೋಡಿ. ನನಗೆ ನಿಮ್ಮನ್ನ ನೋಡಿಯೇ ಹೆದರಿಕೆ ಆಗೋದು ಎಂದಳು ಗಟ್ಟಿಯಾಗಿ ಅವನಿಗೆ ಕೇಳುವ ಹಾಗೆ. ಅವನ ಕೋಪವೇನೂ ಕಡಿಮೆಯಾಗಿರಲಿಲ್ಲ. ಅದರಲ್ಲೇ ಅವಳ ಮಾತು ಅವನಿಗೆ ನೋವು ಕೊಟ್ಟಿತು. ಅವನ ಹೊಡೆದಾಟವೆಲ್ಲ ಕಂಡಿದ್ದರೂ ಆ ಕೋಪ ಜಗಳ ಎಲ್ಲ ಹತ್ತಿರದಿಂದ ಕಂಡವಳಲ್ಲ ಅವಳು. ಅದಲ್ಲದೆ ಅವಳ ಮನಸ್ಸಲ್ಲಿ ಈಗ ಗೊಂದಲಗಳು. ಅವಳ ಮುಖ ನೋಡಿ ಕೂದಲು ಮೇಲೇರಿಸಿ ಬನ್ನಿ ಎಂದವನ ಹಿಂದೆ ನಡೆದಳು ಜಾನಕಿ. ಸಂತು ಅವರ ಜೊತೆಯೇ ನಡೆದ. ಹೋಗಿದ್ದ ಸ್ವಲ್ಪ ಸಮಯಕ್ಕೆ ವಾಪಸಾದವರನ್ನು ಕಂಡು ಇಷ್ಟು ಬೇಗ ಬಂದ್ರಲ್ಲ ಯಾಕೆ? ಕೇಳಿದರು ನಿಂಗಮ್ಮಜ್ಜಿ. ಏನೂ ಉತ್ತರಿಸದೆ ಕೋಪದಲ್ಲಿ ಸುಮ್ಮನೆ ಮೆಟ್ಟಿಲು ಹತ್ತಿ ನಡೆದ ಶ್ರೀ. ಅವನ ಕೋಪ ನೋಡಿಯೇ ಅರ್ಥವಾಗಿತ್ತು ಅಜ್ಜಿಗೆ ಏನೋ ನಡೆದಿದೆ ಎಂದು. ಸಂತು, ಏನಾಯ್ತೋ? ನಡೆದದ್ದೆಲ್ಲವನ್ನೂ ಹೇಳಿದ ಸಂತು. ತನ್ನ ಗೊಂದಲದಲ್ಲಿಯೇ ಏನೆಂದು ಅರ್ಥವಾಗದೆ ಸುಮ್ಮನೆ ನಿಂತಿದ್ದಳು ಜಾನಕಿ. ಎಲ್ಲ ತಿಳಿದುಕೊಂಡ ಅಜ್ಜಿ ಇದು ರುದ್ರನ್ಗೆ ಗೊತ್ತಾಗೋದು ಬೇಡ, ಅವನು ಊರಲ್ಲಿ ಇಲ್ಲ. ನಡಿ ನೀನು ಕೆಲಸ ನೋಡು. ಜಾನಕಿ ನೀನು ಲಕ್ಷ್ಮಿಗೆ ಸಹಾಯ ಮಾಡು ಹೋಗು ಎಂದರು. ಕೋಪದಲ್ಲಿ ತನ್ನ ಕೋಣೆಗೆ ಬಂದ ಶ್ರೀ ಮಂಚಕ್ಕೆ ಉರುಳಿದ. ಬೆಳಗ್ಗೆಯಿಂದ ಜಾನಕಿ ಒಂದೇ ಮಾತು ಮಾತನಾಡಿದರೂ ಅವನಿಗೆ ನೋವಾಗುವಂತೆಯೇ ಮಾತನಾಡಿದ್ದಳು. ಆದರೆ ಮನೆಯವರ ಜೊತೆಯೆಲ್ಲ ಚೆನ್ನಾಗಿಯೇ ಹೊಂದಿಕೊಂಡಿದ್ದಳು. ಅದೇ ಅವನಿಗೆ ಅರ್ಥವಾಗಿರಲಿಲ್ಲ ಇದರ ಮಧ್ಯೆ ಜಗ್ಗ ತನ್ನವರಿಗೆ ತೊಂದರೆ ಕೊಡಲು ಶುರು ಮಾಡಿದ್ದಾನೆಂದು. ಹಾಗೇ ಕಣ್ಣು ಮುಚ್ಚಿದವನಿಗೆ ರಾತ್ರಿಯೆಲ್ಲ ನಿದ್ದೆ ಇಲ್ಲದೆ ಬೇಗ ನಿದ್ದೆ ಬಂದಿತ್ತು. ಇತ್ತ ಜಾನಕಿ ಮಾವ ಊರಲ್ಲಿ ಇಲ್ದಿರೋದಕ್ಕೆ ನಾನ್ವೆಜ್ ಅಡುಗೆ ಮಧ್ಯಾಹ್ನದ ಊಟಕ್ಕಲ್ಲ ರಾತ್ರಿಗೆ ಎಂದು ಲಕ್ಷ್ಮಿ ಹೇಳಿದ ನಂತರ ಅಡುಗೆ ಮನೆಯ ಎಲ್ಲ ಕೆಲಸ ಮುಗಿಸಿ ಹೊರಬಂದಳು. ಆ ಇಬ್ಬರಿಗೆ ಶ್ರೀ ಹೊಡೆದಿದ್ದು, ಸಂತು ಮಾತುಗಳು ಅವಳ ಮನಸ್ಸಲ್ಲಿ ಗೊಂದಲ ಹುಟ್ಟಿಸಿದ್ದರೂ ಅದನ್ನು ಬಗೆಹರಿಸುವುದು ಹೇಗೆ ಎಂದು ತಿಳಿಯದೆ ತನ್ನ ಕೋಣೆಗೆ ಬಂದಳು. ಶ್ರೀ ಮಲಗಿದ್ದ. ಅವನನ್ನು ನೋಡಿ ಅಲ್ಲೇ ಇದ್ದ ತನ್ನ ಬ್ಯಾಗಿನಲ್ಲಿನ ಬಟ್ಟೆಗಳನ್ನು ತೆಗೆದು ಹೊಂದಿಸಿಡಲು ಮುಂದಾದಳು. ಮೊದಲನೇ ಕಬೋರ್ಡಿನ ಬಾಗಿಲು ತೆಗೆದಳು. ಅದರಲ್ಲಿ ಶ್ರೀರಾಮನ ಬಟ್ಟೆಗಳು ಅಚ್ಚುಕಟ್ಟಾಗಿ ಹೊಂದಿಸಿಡಲಾಗಿತ್ತು.
ಪರವಾಗಿಲ್ವೇ, ಶಿಸ್ತಿದೆ ಈ ರೌಡಿಗೆ ಎಂದುಕೊಂಡಳು ಮಲಗಿದ್ದ ಅವನ ಮುಖ ನೋಡಿ. ಅದರ ಬಾಗಿಲನ್ನು ಮುಚ್ಚಿ ಪಕ್ಕದ ಕಬೋರ್ಡಿನಲ್ಲಿ ತನ್ನ ಬಟ್ಟೆಗಳನ್ನೆಲ್ಲ ಹೊಂದಿಸಿಟ್ಟು ಕೆಲವೊಂದು ವಸ್ತುಗಳನ್ನು ಪಕ್ಕದ ಕಬೋರ್ಡಿನಲ್ಲಿಟ್ಟು ತಿರುಗಿದವಳಿಗೆ ಸೋಫಾದ ಮೇಲೆ ರಾತ್ರಿ ಇಟ್ಟಿದ್ದ ಗಿಫ್ಟ್ ಬಾಕ್ಸ್ ಕಂಡಿತು. ಅದನ್ನು ತೆಗೆದು ಶ್ರೀಯ ಬಟ್ಟೆಗಳಿದ್ದ ಕಬೋರ್ಡಿನಲ್ಲಿ ಇಟ್ಟಳು. ಜಾನಕಿ ಎನ್ನುತ್ತಾ ನಿಂಗಮ್ಮಜ್ಜಿ ಒಳಗೆ ಬಂದರು. ಅವರ ಹತ್ತಿರ ಬಂದು ಹೇಳಿ ಅಜ್ಜಿ ಎಂದಳು. ದಣಿ ಮಲಗಿದಾನೇನೋ? ಹಾಗಾದರೆ ಇಲ್ಲಿ ಬೇಡ, ಬಾ ಅಲ್ಲಿ ಕುತ್ಕೊಂಡು ಮಾತಾಡೋಣ ಎಂದು ಬಾಲ್ಕನಿಯ ಜೋಕಾಲಿಯಲ್ಲಿ ಬಂದು ಇಬ್ಬರೂ ಕುಳಿತರು. ಜಾನಕಿ, ನನ್ನ ದಣಿ ಹೊಡೆದಾಟ ನೋಡಿ ಅವನನ್ನು ಕೆಟ್ಟವನು ಅನ್ಕೋಬೇಡವ್ವ. ಹೇಳಬೇಕಂದ್ರೆ ಅವನ ಹಾಗೆ ನಮ್ಮನೇಲಿ ಯಾರೂ ಇಲ್ಲ. ತನ್ನ ಮನದಲ್ಲಿನ ಗೊಂದಲಗಳನ್ನು ಅಜ್ಜಿಯ ಮಾತಿನಿಂದ ಬಗೆಹರಿಯಬಹುದೇನೋ ಎನ್ನಿಸಿ ಅವರ ಮಾತುಗಳಿಗೆ ಕಿವಿಕೊಟ್ಟು ಕುಳಿತಳು ಜಾನಕಿ. ಮಾಡೋ ಕೆಲಸದಲ್ಲಿ ಅವನಷ್ಟು ನಿಯತ್ತು, ಶ್ರದ್ಧೆ, ಬುದ್ಧಿ ಯಾರಿಗೂ ಇಲ್ಲ. ಅವನಷ್ಟು ಶಕ್ತಿನೂ ಯಾರಿಗೂ ಇಲ್ಲವ್ವ. ಹಾಗಂತ ಯಾವಾಗಲೂ ಹೊಡೆದಾಡ್ತಾನೆ ಅಂತಿಲ್ಲ. ಅವನ ಕಣ್ಣಿಗೆ ಏನಾದರೂ ತಪ್ಪು ಕಂಡ್ರೆ ಅಥವಾ ಅವನ ಹತ್ತಿರದವ್ರಿಗೆ ಯಾರಾದರೂ ಏನಾದರೂ ಮಾಡಿದ್ರೆ ಅವನು ತಡ್ಕೊಳ್ಳೋದಿಲ್ಲ. ಎಲ್ರಿಗೂ ತಿಳಿಸಿ ಹೇಳೋ ಅಷ್ಟು ತಾಳ್ಮೆನೂ ಅವನಿಗಿಲ್ಲ. ಊರಿನ ಜನ ಎಲ್ಲ ಅವನಿಗೆ ಅವನ ತಾತನ ಪ್ರತಿರೂಪ ಅಂತಾರೆ. ಆದರೆ ಅವನಿಗಿರೋ ಅಷ್ಟು ಕೋಪ ಅವನ ತಾತನಿಗೆ ಇರಲಿಲ್ಲ ಅಂತನೂ ಅಂತಾರೆ. ಹುಟ್ಟಿನಿಂದ ಅವನು ಹೀಗೆ ಇರೋದು. ಇಷ್ಟಪಟ್ಟಿದ್ದನ್ನು ಜೀವಕ್ಕಿಂತ ಹೆಚ್ಚು ಪ್ರೀತಿಸ್ತಾನೆ. ಅದೇ ಇಷ್ಟ ಆಗಲಿಲ್ಲ ಅಂದರೆ ಅದನ್ನು ತಲೆಗೂ ಹಾಕ್ಕೊಳ್ಳೋದಿಲ್ಲ ಅವನು. ಅಜ್ಜಿ, ಜಗ್ಗ ಅಂದರೆ ಯಾರು? ಶ್ರೀಯ ಹತ್ತಿರ ಹೊಡೆಸಿಕೊಂಡವರು ಜಗ್ಗನ ಹೆಸರು ಹೇಳಿದ್ದಕ್ಕೆ, ಆ ಹೆಸರು ಕೇಳಿ ಶ್ರೀ ಅವರಿಬ್ಬರನ್ನೂ ಬಿಟ್ಟಿದ್ದಕ್ಕೆ ಏನೆಂದು ತಿಳಿದುಕೊಳ್ಳುವ ಕುತೂಹಲದಲ್ಲಿ ಕೇಳಿದಳು.
ಅವನು ನಮ್ಮ ದಣಿ ಜೊತೆ ಓದ್ದೋನು. ಅವನಿಗೂ ದಣಿಗೂ ಚಿಕ್ಕಂದಿನಿಂದಾನೂ ಆಗ್ಬರೋಲ್ಲ. ನಿನಗೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ನಿನ್ನ ಮುಂದೆನೇ ದಣಿ ಹೊಡೆದಾಟ ಮಾಡ್ದಾನಲ್ಲ, ಅದಕ್ಕೆ ನೀನೇನಾದರೂ ಅಂದ್ಕೊಂಡ್ರೆ ಅಂತ ಹೇಳೋಕೆ ಬಂದೆ. ನನ್ನ ದಣಿ ನೋಡೋಕೆ ಮೇಲಿಂದ ಒರಟಾಗಿ ಕಾಣ್ತಾನೆ ಅಷ್ಟೇ. ಅವನನ್ನು ಅರ್ಥ ಮಾಡ್ಕೊ ನೀನು. ಅವನೇನು ಅಂತ ನಿನಗೆ ಗೊತ್ತಾಗುತ್ತೆ ಎಂದು ಅಲ್ಲಿಂದ ನಡೆದರು ನಿಂಗಮ್ಮಜ್ಜಿ. ಎದ್ದು ಒಳಬಂದ ಜಾನಕಿ ಮಲಗಿದ್ದ ಶ್ರೀರಾಮನನ್ನು ಕಂಡು ಯೋಚನೆಗೆ ಬಿದ್ದಳು. ನಿಂಗಮ್ಮಜ್ಜಿಯ ಮಾತೆಲ್ಲ ಕೇಳಿದ ಜಾನಕಿಗೆ ನಾನೇ ಈ ಮನುಷ್ಯನ ಬಗ್ಗೆ ಏನಾದರೂ ತಪ್ಪಾಗಿ ತಿಳಿದುಕೊಂಡಿದ್ದೆನಾ ಎಂಬ ಸಣ್ಣ ಸಂದೇಹ ಮನದಲ್ಲಿ ಮೊಳಕೆಯೊಡೆಯಿತು. ಆದರೆ ಶ್ರೀಯ ಜೊತೆಯಿದ್ದಾಗಲೆಲ್ಲ ಅವಳ ಮನದಲ್ಲಿದ್ದ ಸುರಕ್ಷತೆಯ ಭಾವ ಅವಳ ಗಮನಕ್ಕಿನ್ನೂ ಬಂದಿರಲಿಲ್ಲ. ಅದರ ಬಗ್ಗೆ ಯೋಚಿಸುವ ಮೊದಲೇ ರಮೇಶ್ರವರ ಕರೆ ಬಂದಿತು. ಅವರ ಜೊತೆ ತನ್ನ ಮತ್ತು ಶ್ರೀರಾಮನ ಮಧ್ಯೆ ಎಲ್ಲವೂ ಸರಿಯಿದೆ ಎಂಬಂತೆಯೇ ಮಾತನಾಡಿದಳು.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್. ಅವರನ್ನು.